BJP ರಾಜ್ಯಾಧ್ಯಕ್ಷ ಆಗೋಕೆ ಎಣಗಾಡ್ತಾ ಇರೋ ಯತ್ನಾಳ್ ಅವರೇ, ಮೊನ್ನೆ ನಿಮ್ದೊಂದು ಸ್ಟೇಟ್ಮೆಂಟ್ ನೋಡಿದೆ.
ನಮಗೆ ಸಮಸ್ಯೆ ಐತಿ, Jawaharlal Nehru ನೇ ಗಾಂಧಿನ ಹೊಡ್ಸದ, ಹಂಗಾದ್ರೆ ನೆಹರೂನ ಹೊಡ್ಸ್ಯಾನ, ಗಾಂಧಿನ ಹೊಡ್ಸದವ್ರು ನೆಹರು.
ಇತಿಹಾಸದ ಗಂಧಗಾಳಿ ಗೊತ್ತಿಲ್ದಿರೋ ನಿಮ್ಮಂಥ ಮೂರ್ಖರು ಹಿಂಗೆ ಮಾತಾಡ್ಬೋದು ಅಷ್ಟೇ. ಎಲುಬಿಲ್ಲದ ನಾಲ್ಗೆ ಅಂದ್ಬಿಟ್ಟು ಹೆಂಗೆಂಗೋ ಮಾತಾಡೋಕ್ಕಾಗತ್ತಾ ಯತ್ನಾಳ್ ಅವರೇ? ನಿಮ್ಮಂಥವ್ರು ನೋಡೇ ಪುರಂದರದಾಸರು ಆವತ್ತೇ ಹೇಳಿದ್ರು, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿ ಬಿಡು ಅಂತ. ಗಾಂಧೀಜಿ ಅವರನ್ನ ಕೊಂದ ದುಷ್ಟರು ಯಾರು ಅಂತೇಳಿ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ನಿಮ್ಮ ಪಕ್ಷದ ಮಾತೃ ಸಂಘಟನೆ ಆರ್ ಎಸ್ ಎಸ್ ಗೋಡ್ಸೆ ಸಹೋದರರು ನಿಮ್ಮ ಪೂಜನೀಯ ಸಾರಿ ಸಾವರ್ಕರ್ ಅವರು ಗಾಂಧಿ ಹಂತಕರನ್ನೋ ವಿಷಯ ಜಗಜ್ಜಾಹೀರಾಗಿರೋದು ಸತ್ಯ ಅಲ್ವೇ? ಅಷ್ಟಿಲ್ದೆ ನಿಮ್ ಗೋಡ್ಸೆಗೆ ಮರಣದಂಡನೆ ಕೊಟ್ರ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಸುಮ್ ಸುಮ್ನೆ ನಿಮ್ಮ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿದ್ರೇನ್ರಿ? ಗಾಂಧೀಜಿ ಅವರನ್ನ ಕೊಲ್ಲೋಕೆ ಹತ್ತು ಬಾರಿ ಪ್ರಯತ್ನ ಪಟ್ರು ಅಂತೇಳಿ ಸುನಿಬಾಯ್ ವೈದ್ಯ ಅವರು ಅವ್ರ ಪುಸ್ತಕದಲ್ಲಿ ಬರ್ದಿದ್ದಾರೆ. ಸ್ವಲ್ಪ ಓದಿದ್ದೀರಾ? ಕಪೂರ್ ಕಮಿಷನ್ ಏನ್ ಹೇಳಿತ್ತು ಅಂತ ನಿಮ್ಗೆ ಗೊತ್ತಾ? ಅದಕ್ಕೆ ಹೇಳೋದು ಸ್ವಲ್ಪ ಓದ್ಕೋಬೇಕು ಅಂತ. ಅಂತದೆಲ್ಲ ಓದಿದ್ರೆ ಹೀಗೆಲ್ಲ ನೀವು ಮಾತಾಡ್ತಿರ್ಲಿಲ್ಲ ಬಿಡಿ. ತಲೆಯಲ್ಲಿ ಬುದ್ಧಿ ಇಲ್ಲದೆ ಸಗಣಿ ಇರೋರು ಮಾತ್ರ ನಿಮ್ಮಂಗ್ ಮಾತಾಡ್ಬೋದು ನೋಡಿ. ಒಂಚೂರು ಓದೋದನ್ನ ಕೂಡ ಅವಾಗ ಅವಾಗ ಅಭ್ಯಾಸ ಮಾಡ್ಕೊಳ್ಳಿ ಯತ್ನಾಳ್ ಅವರೇ. ಮೀಡಿಯಾದವ್ರು ಮೈಕ್ ಹಿಡಿದ ತಕ್ಷಣ ಪೆದ್ ಪೆದ್ದಾಗಿ ಏನೇನೋ ಮಾತಾಡಿ ನಿಮ್ಮ ಮರ್ಯಾದೆ ನೀವೇ ಕಳ್ಕೋಬೇಡಿ.